ನಾನು ಪಿಟಿಷನ್ ಕಮಿಟಿ ಮತ್ತು ವಸತಿ ಕಮಿಟಿಗಳ ಅಧ್ಯಕ್ಷನಾಗಿ Prayagrai ಕ್ಕೆ ಅವರು ಹೋಗಬೇಕು, ಮೊದಲಿಂದನೂ ಹೋಗಬೇಕು ಅಂತ ಭಾಳ ದಿವಸದಿಂದ ನನಗೆ ಕೇಳ್ತಾ ಇದ್ದರು. ಅಲ್ಲಿ ಭಾಳ ಗದ್ದಲ, ಭಾಳ ಜನ ಇದೆ, ಜ ಸಿಕ್ಕಾಪಟ್ಟೆ ಮೂರು ಮೂರು ನಾಲ್ಕು ನಾಲ್ಕು ಕಿಲೋಮೀಟ್ರ್ ನಡೆದು ಹೋಗ್ಬೇಕು, ಆದ್ದರಿಂದ ಭಾಳ ತೊಂದರೆ ಆಗ್ತತೆ, ಆಗೋದಿಲ್ಲ ಅಂತ ಹೇಳಿದರು. ಈಗ ಕೆಲವು ಲೀಡ್ರುಗಳು ಹೋದ ಮೇಲೆ ವಿ ಐ ಪಿಗಳಿಗೆ ನೇರವಾಗಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಆದ್ದರಿಂದ ನಮ್ಮ ಕಮಿಟಿಯಿಂದ ಹೋದ್ರೆ ನಮಗೆ ಬೇಗನೆ ಅಲ್ಲಿ ದರ್ಶ ಇದು ಸಿಗ್ತದೆ ಪುಣ್ಯ ಸ್ನಾನ ಮಾಡಲಿಕ್ಕೆ ಅಂತ ಭಾಳ ಜನ ಹೇಳಿದ್ದಾರೆ. ನಮ್ಮ ಕಮಿಟಿಯಲ್ಲಿ ಬಿ ಜೆ ಪಿಯವರು ಹೋದಾರೆ, CONGRESSನವ್ರು ಹೋದಾರೆ, ಜೆ ಡಿ ಎಸ್ನವ್ರು ಹೋದಾರೆ. ಆ ಕಮಿಟಿಯಿಂದ ಅವರ ಅನಿಸಿಕೆಗಳನ್ನು ಕೇಳತಕ್ಕಂಥದ್ದು ಅಧ್ಯಕ್ಷರ ಜವಾಬ್ದಾರಿ. ಆದ್ದರಿಂದ ನಾನು ಮುಗಿಯಬೇಕಾದ್ರೆ ಹೋಗೋಣ ಅಂತ, ಯಾಕಂದರೆ ಈಗ ಭಾಳ ಗದ್ದಲ ಇರ್ತದೆ, ಈ ಗದ್ದಲದೊಳಗೆ ಹೋಗಿ ಅಲ್ಲೇನು ಇದನ್ನು ಮಾಡೋದು ಅಂತ ಹೇಳಿದಾಗ ಅವರು ಒತ್ತಡ ಮಾಡಕತ್ತಿದ್ರು, ಬರ್ರಿ ನಾವು ಒಂದು ಸಲ ನೋಡ್ಕೊಂಬರೋಣ, ಏನೋ ನೂರ ನಲ್ವತ್ತಾರು ವರ್ಷಕ್ಕೆ ಒಂದು ಸಲ ಆಗಿದೆ, ಆದ್ದರಿಂದ ನಮಗೂ ಒಂದು ಅವಕಾಶ ಕೊಡ್ರಿ ಅಂತ ಹೇಳಿದ್ದಾರೆ. ಅವರವರ ಭಾವ, ಅವರವರಿಗೆಲ್ಲ ಅವರ ಮನಸ್ಸು ಹೇಗಿದೆ ಅದನ್ನು ನಾವು ಹೇಳೋಕ್ಕಾಗಲ್ಲ. ಆದ್ದರಿಂದ ಹೋಗೋಣ ಅಂತ ಹೇಳಿದ್ದೇವೆ. ಸರ್ಕಾರದ ಪರ್ಮಿಷನ್ ಕೇಳಿದ್ದೇವೆ. ಸರ್ಕಾರ ಪರ್ಮಿಷನ್ ಕೊಟ್ಟರೆ ಹೋಗ್ತೇವೆ. ಒಂದು ವೇಳೆ ಸರ್ಕಾರ ಪರ್ಮಿಷನ್ ಕೊಡದೆ ಹೋದರೆ ಮುಂದಿನ ದಿನಗಳಲ್ಲಿ ಹೋಗಿ ಮೂರು ನದಿಗಳ ಸಂಗಮ ಯಾವತ್ತೂ ಇದ್ದೇ ಇರ್ತದೆ, ಅದೇನು ಎಲ್ಲಿ ಹೋಗೋದಿಲ್ಲ. ಆದ್ದರಿಂದ ನಾವು ಮತ್ತೊಂದು ಸರಿನೂ ಕೂಡ ಎಲ್ಲ ಹೋಗಿ ಬರ್ಬೋದು. ನಮ್ಮ ಭಾವನೆಗಳಿಗೆ ಧಕ್ಕೆ ಬಾರದ ಹಾಗೆ ನಾವು ನಡ್ಕೊಳ್ತಕ್ಕಂಥದ್ದು ಅಧ್ಯಕ್ಷನಾದ ನನ್ನ ಕರ್ತವ್ಯ. ಆದ್ದರಿಂದ ನಾನು ಇದನ್ನು ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಹೋದ ಬಂದ ಮೇಲೆ ನಾನು ಎಲ್ಲರಿಗೂ ಕೂಡ ಈ ವಿಚಾರ ತಿಳಿಸ್ತೇನೆ.
ಎಷ್ಟು ಮಂದಿ ಶಾಸಕರು?
ಬಹುತೇಕ ಇಲ್ಲಿವರೆಗೂ ಒಂದು ಎಂಟತ್ತು ಜನ ಶಾಸಕರು ತಯಾರಾಗಿದ್ದಾರೆ. ಪಾಪ ಅವ್ರವ್ರ ಕೆಲಸ ಅವ್ರವ್ರ ಕಡೆ ಯಾರು ಬರ್ತಾರೋ ಅವ್ರು ಕರ್ಕೊಂಡು ಹೋಗ್ತೇವೆ. ಇಲ್ಲದೆ ಇದ್ದರೆ ನೆಕ್ಸ್ಟ್ ಯಾರ್ದಾರು ಟೀಮ್ ಟೀಮ್ ಹೋಗ್ತತೆ, ಅವ್ರು ಹೋಗ್ತಾರೆ.
ನಿಮ್ಮ ಅಧ್ಯಕ್ಷರ.
ನಾನು ಪಿಟಿಷನ್ ಕಮಿಟಿ ಮತ್ತು ವಸತಿ ಕಮಿಟಿಗಳ ಅಧ್ಯಕ್ಷನಾಗಿ Prayagrai ಕ್ಕೆ ಅವರು ಹೋಗಬೇಕು, ಮೊದಲಿಂದನೂ ಹೋಗಬೇಕು ಅಂತ ಭಾಳ ದಿವಸದಿಂದ ನನಗೆ ಕೇಳ್ತಾ ಇದ್ದರು. ಅಲ್ಲಿ ಭಾಳ ಗದ್ದಲ, ಭಾಳ ಜನ ಇದೆ, ಜ ಸಿಕ್ಕಾಪಟ್ಟೆ ಮೂರು ಮೂರು ನಾಲ್ಕು ನಾಲ್ಕು ಕಿಲೋಮೀಟ್ರ್ ನಡೆದು ಹೋಗ್ಬೇಕು, ಆದ್ದರಿಂದ ಭಾಳ ತೊಂದರೆ ಆಗ್ತತೆ, ಆಗೋದಿಲ್ಲ ಅಂತ ಹೇಳಿದರು. ಈಗ ಕೆಲವು ಲೀಡ್ರುಗಳು ಹೋದ ಮೇಲೆ ವಿ ಐ ಪಿಗಳಿಗೆ ನೇರವಾಗಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಆದ್ದರಿಂದ ನಮ್ಮ ಕಮಿಟಿಯಿಂದ ಹೋದ್ರೆ ನಮಗೆ ಬೇಗನೆ ಅಲ್ಲಿ ದರ್ಶ ಇದು ಸಿಗ್ತದೆ ಪುಣ್ಯ ಸ್ನಾನ ಮಾಡಲಿಕ್ಕೆ ಅಂತ ಭಾಳ ಜನ ಹೇಳಿದ್ದಾರೆ. ನಮ್ಮ ಕಮಿಟಿಯಲ್ಲಿ ಬಿ ಜೆ ಪಿಯವರು ಹೋದಾರೆ, CONGRESSನವ್ರು ಹೋದಾರೆ, ಜೆ ಡಿ ಎಸ್ನವ್ರು ಹೋದಾರೆ. ಆ ಕಮಿಟಿಯಿಂದ ಅವರ ಅನಿಸಿಕೆಗಳನ್ನು ಕೇಳತಕ್ಕಂಥದ್ದು ಅಧ್ಯಕ್ಷರ ಜವಾಬ್ದಾರಿ. ಆದ್ದರಿಂದ ನಾನು ಮುಗಿಯಬೇಕಾದ್ರೆ ಹೋಗೋಣ ಅಂತ, ಯಾಕಂದರೆ ಈಗ ಭಾಳ ಗದ್ದಲ ಇರ್ತದೆ, ಈ ಗದ್ದಲದೊಳಗೆ ಹೋಗಿ ಅಲ್ಲೇನು ಇದನ್ನು ಮಾಡೋದು ಅಂತ ಹೇಳಿದಾಗ ಅವರು ಒತ್ತಡ ಮಾಡಕತ್ತಿದ್ರು, ಬರ್ರಿ ನಾವು ಒಂದು ಸಲ ನೋಡ್ಕೊಂಬರೋಣ, ಏನೋ ನೂರ ನಲ್ವತ್ತಾರು ವರ್ಷಕ್ಕೆ ಒಂದು ಸಲ ಆಗಿದೆ, ಆದ್ದರಿಂದ ನಮಗೂ ಒಂದು ಅವಕಾಶ ಕೊಡ್ರಿ ಅಂತ ಹೇಳಿದ್ದಾರೆ. ಅವರವರ ಭಾವ, ಅವರವರಿಗೆಲ್ಲ ಅವರ ಮನಸ್ಸು ಹೇಗಿದೆ ಅದನ್ನು ನಾವು ಹೇಳೋಕ್ಕಾಗಲ್ಲ. ಆದ್ದರಿಂದ ಹೋಗೋಣ ಅಂತ ಹೇಳಿದ್ದೇವೆ. ಸರ್ಕಾರದ ಪರ್ಮಿಷನ್ ಕೇಳಿದ್ದೇವೆ. ಸರ್ಕಾರ ಪರ್ಮಿಷನ್ ಕೊಟ್ಟರೆ ಹೋಗ್ತೇವೆ. ಒಂದು ವೇಳೆ ಸರ್ಕಾರ ಪರ್ಮಿಷನ್ ಕೊಡದೆ ಹೋದರೆ ಮುಂದಿನ ದಿನಗಳಲ್ಲಿ ಹೋಗಿ ಮೂರು ನದಿಗಳ ಸಂಗಮ ಯಾವತ್ತೂ ಇದ್ದೇ ಇರ್ತದೆ, ಅದೇನು ಎಲ್ಲಿ ಹೋಗೋದಿಲ್ಲ. ಆದ್ದರಿಂದ ನಾವು ಮತ್ತೊಂದು ಸರಿನೂ ಕೂಡ ಎಲ್ಲ ಹೋಗಿ ಬರ್ಬೋದು. ನಮ್ಮ ಭಾವನೆಗಳಿಗೆ ಧಕ್ಕೆ ಬಾರದ ಹಾಗೆ ನಾವು ನಡ್ಕೊಳ್ತಕ್ಕಂಥದ್ದು ಅಧ್ಯಕ್ಷನಾದ ನನ್ನ ಕರ್ತವ್ಯ. ಆದ್ದರಿಂದ ನಾನು ಇದನ್ನು ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಹೋದ ಬಂದ ಮೇಲೆ ನಾನು ಎಲ್ಲರಿಗೂ ಕೂಡ ಈ ವಿಚಾರ ತಿಳಿಸ್ತೇನೆ.
ಎಷ್ಟು ಮಂದಿ ಶಾಸಕರು?
ಬಹುತೇಕ ಇಲ್ಲಿವರೆಗೂ ಒಂದು ಎಂಟತ್ತು ಜನ ಶಾಸಕರು ತಯಾರಾಗಿದ್ದಾರೆ. ಪಾಪ ಅವ್ರವ್ರ ಕೆಲಸ ಅವ್ರವ್ರ ಕಡೆ ಯಾರು ಬರ್ತಾರೋ ಅವ್ರು ಕರ್ಕೊಂಡು ಹೋಗ್ತೇವೆ. ಇಲ್ಲದೆ ಇದ್ದರೆ ನೆಕ್ಸ್ಟ್ ಯಾರ್ದಾರು ಟೀಮ್ ಟೀಮ್ ಹೋಗ್ತತೆ, ಅವ್ರು ಹೋಗ್ತಾರೆ.
ನಿಮ್ಮ ಅಧ್ಯಕ್ಷರ
ನಾನು ಪಿಟಿಷನ್ ಕಮಿಟಿ ಮತ್ತು ವಸತಿ ಕಮಿಟಿಗಳ ಅಧ್ಯಕ್ಷನಾಗಿ Prayagaraja ಕ್ಕೆ ಅವರು ಹೋಗ್ಬೇಕು, ಮೊದಲಿಂದನೂ ಹೋಗ್ಬೇಕು ಅಂತ ಭಾಳ ದಿವಸದಿಂದ ನನಗೆ ಕೇಳ್ತಾ ಇದ್ದರು. ಅಲ್ಲಿ ಭಾಳ ಗದ್ದಲ, ಭಾಳ ಜನ ಇದೆ, ಜ ಸಿಕ್ಕಾಪಟ್ಟೆ ಮೂರು ಮೂರು ನಾಲ್ಕು ನಾಲ್ಕು ಕಿಲೋಮೀಟ್ರ್ ನಡೆದು ಹೋಗ್ಬೇಕು, ಆದ್ದರಿಂದ ಭಾಳ ತೊಂದರೆ ಆಗ್ತತೆ, ಆಗೋದಿಲ್ಲ ಅಂತ ಹೇಳಿದರು. ಈಗ ಕೆಲವು ಲೀಡ್ರುಗಳು ಹೋದ ಮೇಲೆ ವಿ ಐ ಪಿಗಳಿಗೆ ನೇರವಾಗಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಆದ್ದರಿಂದ ನಮ್ಮ ಕಮಿಟಿಯಿಂದ ಹೋದ್ರೆ ನಮಗೆ ಬೇಗನೆ ಅಲ್ಲಿ ದರ್ಶ ಇದು ಸಿಗ್ತದೆ ಪುಣ್ಯ ಸ್ನಾನ ಮಾಡಲಿಕ್ಕೆ ಅಂತ ಭಾಳ ಜನ ಹೇಳಿದ್ದಾರೆ. ನಮ್ಮ ಕಮಿಟಿಯಲ್ಲಿ ಬಿ ಜೆ ಪಿಯವರು ಹೋದಾರೆ, ಕಾಂಗ್ರೆಸ್ನವ್ರು ಹೋದಾರೆ, ಜೆ ಡಿ ಎಸ್ನವ್ರು ಹೋದಾರೆ. ಆ ಕಮಿಟಿಯಿಂದ ಅವರ ಅನಿಸಿಕೆಗಳನ್ನು ಕೇಳತಕ್ಕಂಥದ್ದು ಅಧ್ಯಕ್ಷರ ಜವಾಬ್ದಾರಿ. ಆದ್ದರಿಂದ ನಾನು ಮುಗಿಯಬೇಕಾದ್ರೆ ಹೋಗೋಣ ಅಂತ, ಯಾಕಂದರೆ ಈಗ ಭಾಳ ಗದ್ದಲ ಇರ್ತತಿ, ಈ ಗದ್ದಲದೊಳಗೆ ಹೋಗಿ ಅಲ್ಲೇನು ಇದನ್ನು ಮಾಡೋದು ಅಂತ ಹೇಳಿದಾಗ ಅವರು ಒತ್ತಡ ಮಾಡಕತ್ತಿದ್ರು, ಬರ್ರಿ ನಾವು ಒಂದು ಸಲ ನೋಡ್ಕೊಂಬರೋಣ, ಏನೋ ನೂರ ನಲ್ವತ್ತಾರು ವರ್ಷಕ್ಕೆ ಒಂದು ಸಲ ಆಗಿದೆ, ಆದ್ದರಿಂದ ನಮಗೂ ಒಂದು ಅವಕಾಶ ಕೊಡ್ರಿ ಅಂತ ಹೇಳಿದರು. ಅವರವರ ಭಾವ, ಅವರವರಿಗೆಲ್ಲ ಅವರ ಮನಸ್ಸು ಹೇಗಿದೆ ಅದನ್ನು ನಾವು ಹೇಳೋಕ್ಕಾಗಲ್ಲ. ಆದ್ದರಿಂದ ಹೋಗೋಣ ಅಂತ ಹೇಳಿದ್ದೇವೆ. ಸರ್ಕಾರದ ಪರ್ಮಿಷನ್ ಕೇಳಿದ್ದೇವೆ. ಸರ್ಕಾರ ಪರ್ಮಿಷನ್ ಕೊಟ್ಟರೆ ಹೋಗ್ತೇವೆ. ಒಂದು ವೇಳೆ ಸರ್ಕಾರ ಪರ್ಮಿಷನ್ ಕೊಡದೆ ಹೋದರೆ ಮುಂದಿನ ದಿನಗಳಲ್ಲಿ ಹೋಗಿ ಮೂರು ನದಿಗಳ ಸಂಗಮ ಯಾವತ್ತೂ ಇದ್ದೇ ಇರ್ತದೆ, ಅದೇನು ಎಲ್ಲಿ ಹೋಗೋದಿಲ್ಲ. ಆದ್ದರಿಂದ ನಾವು ಮತ್ತೊಂದು ಸರಿನೂ ಕೂಡ ಎಲ್ಲ ಹೋಗಿ ಬರ್ಬೋದು. ನಮ್ಮ ಭಾವನೆಗಳಿಗೆ ಧಕ್ಕೆ ಬಾರದ ಹಾಗೆ ನಾವು ನಡ್ಕೊಳ್ತಕ್ಕಂಥದ್ದು ಅಧ್ಯಕ್ಷನಾದ ನನ್ನ ಕರ್ತವ್ಯ. ಆದ್ದರಿಂದ ನಾನು ಇದನ್ನು ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಹೋದ ಬಂದ ಮೇಲೆ ನಾನು ಎಲ್ಲರಿಗೂ ಕೂಡ ಈ ವಿಚಾರ ತಿಳಿಸ್ತೇನೆ.
ಎಷ್ಟು ಮಂದಿ ಶಾಸಕರು?
ಬಹುತೇಕ ಇಲ್ಲಿವರೆಗೂ ಒಂದು ಎಂಟತ್ತು ಜನ ಶಾಸಕರು ತಯಾರಾಗಿದ್ದಾರೆ. ಪಾಪ ಅವ್ರವ್ರ ಕೆಲಸ ಅವ್ರವ್ರ ಕಡೆ ಯಾರು ಬರ್ತಾರೋ ಅವ್ರು ಕರ್ಕೊಂಡು ಹೋಗ್ತೇವೆ. ಇಲ್ಲದೆ ಇದ್ದರೆ ನೆಕ್ಸ್ಟ್ ಯಾರ್ದಾರು ಟೀಮ್ ಟೀಮ್ ಹೋಗ್ತತೆ, ಅವ್ರು ಹೋಗ್ತಾರೆ.
ನಿಮ್ಮ ಅಧ್ಯಕ್ಷರ.
ನಾನು ಪಿಟಿಷನ್ ಕಮಿಟಿ ಮತ್ತು ವಸತಿ ಕಮಿಟಿಗಳ ಅಧ್ಯಕ್ಷನಾಗಿ PRAYAGRAJಕ್ಕೆ ಅವರು ಹೋಗಬೇಕು, ಮೊದಲಿಂದನೂ ಹೋಗಬೇಕು ಅಂತ ಭಾಳ ದಿವಸದಿಂದ ನನಗೆ ಕೇಳ್ತಾ ಇದ್ದರು. ಅಲ್ಲಿ ಭಾಳ ಗದ್ದಲ, ಭಾಳ ಜನ ಇದೆ, ಜ ಸಿಕ್ಕಾಪಟ್ಟೆ ಮೂರು ಮೂರು ನಾಲ್ಕು ನಾಲ್ಕು ಕಿಲೋಮೀಟ್ರ್ ನಡೆದು ಹೋಗ್ಬೇಕು, ಆದ್ದರಿಂದ ಭಾಳ ತೊಂದರೆ ಆಗ್ತತೆ, ಆಗೋದಿಲ್ಲ ಅಂತ ಹೇಳಿದರು. ಈಗ ಕೆಲವು ಲೀಡ್ರುಗಳು ಹೋದ ಮೇಲೆ ವಿ ಐ ಪಿಗಳಿಗೆ ನೇರವಾಗಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಆದ್ದರಿಂದ ನಮ್ಮ ಕಮಿಟಿಯಿಂದ ಹೋದ್ರೆ ನಮಗೆ ಬೇಗನೆ ಅಲ್ಲಿ ದರ್ಶ ಇದು ಸಿಗ್ತದೆ ಪುಣ್ಯಸ್ನಾನ ಮಾಡಲಿಕ್ಕೆ ಅಂತ ಭಾಳ ಜನ ಹೇಳಿದ್ದಾರೆ. ನಮ್ಮ ಕಮಿಟಿಯಲ್ಲಿ ಬಿ ಜೆ ಪಿಯವರು ಹೋದಾರೆ, ಕಾಂಗ್ರೆಸ್ನವ್ರು ಹೋದಾರೆ, ಜೆ ಡಿ ಎಸ್ನವ್ರು ಹೋದಾರೆ. ಆ ಕಮಿಟಿಯಿಂದ ಅವರ ಅನಿಸಿಕೆಗಳನ್ನು ಕೇಳತಕ್ಕಂಥದ್ದು ಅಧ್ಯಕ್ಷರ ಜವಾಬ್ದಾರಿ. ಆದ್ದರಿಂದ ನಾನು ಮುಗಿಯಬೇಕಾದ್ರೆ ಹೋಗೋಣ ಅಂತ, ಯಾಕಂದರೆ ಈಗ ಭಾಳ ಗದ್ದಲ ಇರ್ತತಿ, ಈ ಗದ್ದಲದೊಳಗೆ ಹೋಗಿ ಅಲ್ಲೇನು ಇದನ್ನು ಮಾಡೋದು ಅಂತ ಹೇಳಿದಾಗ ಅವರು ಒತ್ತಡ ಮಾಡಕತ್ತಿದ್ರು, ಬರ್ರಿ ನಾವು ಒಂದು ಸಲ ನೋಡ್ಕೊಂಬರೋಣ, ಏನೋ ನೂರ ನಲ್ವತ್ತಾರು ವರ್ಷಕ್ಕೆ ಒಂದು ಸಲ ಆಗಿದೆ, ಆದ್ದರಿಂದ ನಮಗೂ ಒಂದು ಅವಕಾಶ ಕೊಡ್ರಿ ಅಂತ ಹೇಳಿದರು. ಅವರವರ ಭಾವ, ಅವರವರಿಗೆಲ್ಲ ಅವರ ಮನಸ್ಸು ಹೇಗಿದೆ ಅದನ್ನು ನಾವು ಹೇಳೋಕ್ಕಾಗಲ್ಲ. ಆದ್ದರಿಂದ ಹೋಗೋಣ ಅಂತ ಹೇಳಿದ್ದೇವೆ. ಸರ್ಕಾರದ ಪರ್ಮಿಷನ್ ಕೇಳಿದ್ದೇವೆ. ಸರ್ಕಾರ ಪರ್ಮಿಷನ್ ಕೊಟ್ಟರೆ ಹೋಗ್ತೇವೆ. ಒಂದು ವೇಳೆ ಸರ್ಕಾರ ಪರ್ಮಿಷನ್ ಕೊಡದೆ ಹೋದರೆ ಮುಂದಿನ ದಿನಗಳಲ್ಲಿ ಹೋಗಿ ಮೂರು ನದಿಗಳ ಸಂಗಮ ಯಾವತ್ತೂ ಇದ್ದೇ ಇರ್ತದೆ, ಅದೇನು ಎಲ್ಲಿ ಹೋಗೋದಿಲ್ಲ. ಆದ್ದರಿಂದ ನಾವು ಮತ್ತೊಂದು ಸರಿನೂ ಕೂಡ ಎಲ್ಲ ಹೋಗಿ ಬರ್ಬೋದು. ನಮ್ಮ ಭಾವನೆಗಳಿಗೆ ಧಕ್ಕೆ ಬಾರದ ಹಾಗೆ ನಾವು ನಡ್ಕೊಳ್ತಕ್ಕಂಥದ್ದು ಅಧ್ಯಕ್ಷನಾದ ನನ್ನ ಕರ್ತವ್ಯ. ಆದ್ದರಿಂದ ನಾನು ಇದನ್ನು ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಹೋದ ಬಂದ ಮೇಲೆ ನಾನು ಎಲ್ಲರಿಗೂ ಕೂಡ ವಿಚಾರ ತಿಳಿಸ್ತೇನೆ.
ಎಷ್ಟು ಮಂದಿ ಶಾಸಕರು?
ಬಹುತೇಕ ಇಲ್ಲಿವರೆಗೂ ಒಂದು ಎಂಟತ್ತು ಜನ ಶಾಸಕರು ತಯಾರಾಗಿದ್ದಾರೆ. ಪಾಪ ಅವ್ರವ್ರ ಕೆಲಸ ಅವ್ರವ್ರ ಕಡೆ ಯಾರು ಬರ್ತಾರೋ ಅವ್ರು ಕರ್ಕೊಂಡು ಹೋಗ್ತೇವೆ. ಇಲ್ಲದೆ ಇದ್ದರೆ ನೆಕ್ಸ್ಟ್ ಯಾರ್ದಾರು ಟೀಮ್ ಟೀಮ್ ಹೋಗ್ತತೆ, ಅವ್ರು ಹೋಗ್ತಾರೆ.
ನಿಮ್ಮ ಅಧ್ಯಕ್ಷರ.
ನಾನು ಪಿಟಿಷನ್ ಕಮಿಟಿ ಮತ್ತು ವಸತಿ ಕಮಿಟಿಗಳ ಅಧ್ಯಕ್ಷನಾಗಿ PRAYAGRAJಕ್ಕೆ ಅವರು ಹೋಗಬೇಕು, ಮೊದಲಿಂದನೂ ಹೋಗಬೇಕು ಅಂತ ಭಾಳ ದಿವಸದಿಂದ ನನಗೆ ಕೇಳ್ತಾ ಇದ್ದರು. ಅಲ್ಲಿ ಭಾಳ ಗದ್ದಲ, ಭಾಳ ಜನ ಇದೆ, ಜ ಸಿಕ್ಕಾಪಟ್ಟೆ ಮೂರು ಮೂರು ನಾಲ್ಕು ನಾಲ್ಕು ಕಿಲೋಮೀಟ್ರ್ ನಡೆದು ಹೋಗ್ಬೇಕು, ಆದ್ದರಿಂದ ಭಾಳ ತೊಂದರೆ ಆಗ್ತತೆ, ಆಗೋದಿಲ್ಲ ಅಂತ ಹೇಳಿದರು. ಈಗ ಕೆಲವು ಲೀಡ್ರುಗಳು ಹೋದ ಮೇಲೆ ವಿ ಐ ಪಿಗಳಿಗೆ ನೇರವಾಗಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಆದ್ದರಿಂದ ನಮ್ಮ ಕಮಿಟಿಯಿಂದ ಹೋದ್ರೆ ನಮಗೆ ಬೇಗನೆ ಅಲ್ಲಿ ದರ್ಶ ಇದು ಸಿಗ್ತದೆ ಪುಣ್ಯಸ್ನಾನ ಮಾಡಲಿಕ್ಕೆ ಅಂತ ಭಾಳ ಜನ ಹೇಳಿದ್ದಾರೆ. ನಮ್ಮ ಕಮಿಟಿಯಲ್ಲಿ ಬಿ ಜೆ ಪಿಯವರು ಹೋದಾರೆ, ಕಾಂಗ್ರೆಸ್ನವ್ರು ಹೋದಾರೆ, ಜೆ ಡಿ ಎಸ್ನವ್ರು ಹೋದಾರೆ. ಆ ಕಮಿಟಿಯಿಂದ ಅವರ ಅನಿಸಿಕೆಗಳನ್ನು ಕೇಳತಕ್ಕಂಥದ್ದು ಅಧ್ಯಕ್ಷರ ಜವಾಬ್ದಾರಿ. ಆದ್ದರಿಂದ ನಾನು ಮುಗಿಯಬೇಕಾದ್ರೆ ಹೋಗೋಣ ಅಂತ, ಯಾಕಂದರೆ ಈಗ ಭಾಳ ಗದ್ದಲ ಇರ್ತತಿ, ಈ ಗದ್ದಲದೊಳಗೆ ಹೋಗಿ ಅಲ್ಲೇನು ಇದನ್ನು ಮಾಡೋದು ಅಂತ ಹೇಳಿದಾಗ ಅವರು ಒತ್ತಡ ಮಾಡಕತ್ತಿದ್ರು, ಬರ್ರಿ ನಾವು ಒಂದು ಸಲ ನೋಡ್ಕೊಂಬರೋಣ, ಏನೋ ನೂರ ನಲ್ವತ್ತಾರು ವರ್ಷಕ್ಕೆ ಒಂದು ಸಲ ಆಗಿದೆ, ಆದ್ದರಿಂದ ನಮಗೂ ಒಂದು ಅವಕಾಶ ಕೊಡ್ರಿ ಅಂತ ಹೇಳಿದರು. ಅವರವರ ಭಾವ ಅವರವರಿಗೆಲ್ಲ ಅವ್ರ ಮನಸ್ಸು ಹೇಗಿದೆ ಅದನ್ನು ನಾವು ಹೇಳೋಕ್ಕಾಗಲ್ಲ. ಆದ್ದರಿಂದ ಹೋಗೋಣ ಅಂತ ಹೇಳಿದ್ದೇವೆ. ಸರ್ಕಾರದ ಪರ್ಮಿಷನ್ ಕೇಳಿದ್ದೇವೆ. ಸರ್ಕಾರ ಪರ್ಮಿಷನ್ ಕೊಟ್ಟರೆ ಹೋಗ್ತೇವೆ. ಒಂದು ವೇಳೆ ಸರ್ಕಾರ ಪರ್ಮಿಷನ್ ಕೊಡದೆ ಹೋದರೆ ಮುಂದಿನ ದಿನಗಳಲ್ಲಿ ಹೋಗಿ ಈ ಮೂರು ನದಿಗಳ ಸಂಗಮ ಯಾವತ್ತೂ ಇದ್ದೇ ಇರ್ತದೆ, ಅದೇನು ಎಲ್ಲಿ ಹೋಗೋದಿಲ್ಲ. ಆದ್ದರಿಂದ ನಾವು ಮತ್ತೊಂದು ಸರಿನೂ ಕೂಡ ಎಲ್ಲ ಹೋಗಿ ಬರ್ಬೋದು. ನಮ್ಮ ಭಾವನೆಗಳಿಗೆ ಧಕ್ಕೆ ಬಾರದ ಹಾಗೆ ನಾವು ನಡ್ಕೊಳ್ತಕ್ಕಂಥದ್ದು ಅಧ್ಯಕ್ಷನಾದ ನನ್ನ ಕರ್ತವ್ಯ. ಆದ್ದರಿಂದ ನಾನು ಇದನ್ನು ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಹೋದ ಬಂದ ಮೇಲೆ ನಾನು ಎಲ್ಲರಿಗೂ ಕೂಡ ಈ ವಿಚಾರ ತಿಳಿಸ್ತೇನೆ.
ಎಷ್ಟು ಮಂದಿ ಶಾಸಕರು?
ಬಹುತೇಕ ಇಲ್ಲಿವರೆಗೂ ಒಂದು ಎಂಟತ್ತು ಜನ ಶಾಸಕರು ತಯಾರಾಗಿದ್ದಾರೆ. ಪಾಪ ಅವ್ರವ್ರ ಕೆಲಸ ಅವ್ರವ್ರ ಕಡೆ ಯಾರು ಬರ್ತಾರೋ ಅವ್ರು ಕರ್ಕೊಂಡು ಹೋಗ್ತೇವೆ. ಇಲ್ಲದೆ ಇದ್ದರೆ ನೆಕ್ಸ್ಟ್ ಯಾರ್ದಾರು ಟೀಮ್ ಟೀಮ್ ಹೋಗ್ತತೆ, ಅವ್ರು ಹೋಗ್ತಾರೆ.
ನಿಮ್ಮ ಅಧ್ಯಕ್ಷರ.